ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025-26ನೇ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಹತಾ ಪಟ್ಟಿನ ಪ್ರಕಟಪಡಿಸಲಾಗಿ ಮತ್ತೊಮ್ಮೆ ವೆರಿಫಿಕೇಶನ್ ಮಾಡಿಸಿಕೊಳ್ಳೋದಕ್ಕೆ ನವೆಂಬರ್ 15ನೇ ತಾರೀಕಿನವರೆಗೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡಲಾಗಿತ್ತು. ಇದರ ಮುಂದುವರೆದ ಭಾಗವಾಗಿ ಮೆರಿಟ್ ಲಿಸ್ಟ್ ಅನ್ನು ಯಾವಾಗ ಪ್ರಕಟಪಡಿಸ್ತಾರೆ, Expected Cut off ಇರಬಹುದು, ಮೆರಿಟ್ ಲಿಸ್ಟ್ಗೆ ಪೂರಕವಾದಂತಹ ಏನೇನು ಮಾಹಿತಿ ತಿಳ್ಕೋಬೇಕಾಗತ್ತೆ, ಆ ಎಲ್ಲ ಮಾಹಿತಿಗಳನ್ನ ಈ ವಿಡಿಯೋದ ಮೂಲಕ ನಿಮ್ಮ ಜೊತೆಗೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನೀವೀಗಾಗಲೇ ಅರ್ಹತಾ ಪಟ್ಟಿಗೆ ಸಂಬಂಧಪಟ್ಟಂತೆ, ರಿಜೆಕ್ಟೆಡ್ ಲಿಸ್ಟ್ಗೆ ಸಂಬಂಧಪಟ್ಟಂತೆ ಮಾಹಿತಿನ ತಿಳ್ಕೊಂಡಿದ್ರಿ. ಹಾಗೆ ವೆರಿಫಿಕೇಶನ್ ಅನ್ನ ಕೂಡ ಮಾಡಿಸ್ಕೊಂಡು ಅರ್ಹತಾ ಪಟ್ಟಿಯಲ್ಲಿ ಇಟ್ಕೊಂಡು ಈಗ ಮೆರಿಟ್ ಲಿಸ್ಟ್ಗಾಗಿ ನೀವು ವೇಟ್ ಮಾಡ್ತಾ ಇದ್ರಿ. ನಿಮ್ಗೆ ಗೊತ್ತಿದೆ, ಮೆರಿಟ್ ಲಿಸ್ಟ್ನಲ್ಲಿ ನಿಮಗೆ ಸೀಟ್ ಸಿಗಬೇಕು ಕನ್ಫರ್ಮ್ ಆಗಿ ಅಂತಂದ್ರೆ ಮೂರು ಮುಖ್ಯವಾದಂತಹ ಆಯಾಮಗಳು ಇಂಪಾರ್ಟೆಂಟ್ ಆಗ್ತವೆ. ಮೊದಲನೇದು ಆದ್ಯತೆ, ಎರಡನೇದು ಮೀಸಲಾತಿ ಮತ್ತು ಕೊನೆಯದಾಗಿ ಅದು ನಿಮ್ಮ ಪರ್ಸೆಂಟೇಜ್. ಸೊ ಈ ಮೂರು ಪ್ರಮುಖ ಮಾನದಂಡಗಳ ಆಧಾರದ ಮೇಲೆ ನಿಮಗೆ ಸೀಟನ್ನು ಹಂಚಿಕೆ ಮಾಡಲಾಗುತ್ತೆ. ಸೊ ನೀವು ಅರ್ಹತಾ ಪಟ್ಟಿನಲ್ಲಿ ಗಮನಿಸಿದ್ದೀರಿ ಏನು ಅಂತಂದ್ರೆ, ಈ ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಇದ್ದವರು ಹೆಸರು ಮೇಲೆ ಕೆಳಗೆ ಆಗಿದ್ದಾವೆ. ಬಟ್ ಅದು ಕೇವಲ ಅರ್ಹತಾ ಪಟ್ಟಿ ಆಗಿರೋದ್ರಿಂದ ಅಲ್ಲಿ ಸೀರಿಯಲ್ ನಂಬರ್ ಪ್ರಕಾರ ಮೆರಿಟ್ ವೈಸ್ ಅದನ್ನು ಕೊಟ್ಟಿಲ್ಲ. ಸೊ ಅದು ಜಸ್ಟ್ ಒಂದು ಸಾರ್ಟ್ ಔಟ್ ಮಾಡದೇ ಕೊಟ್ಟಿರುವಂತಹ ಡೇಟಾ ಆಗಿರುತ್ತೆ. ಬಟ್ ಈಗ ಮುಂಬರುವ ಮೆರಿಟ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರನ್ನ ನಿಮ್ಮ ಪರ್ಸೆಂಟೇಜು, ನಿಮ್ಮ ಮೀಸಲಾತಿ ಮತ್ತು ನಿಮ್ಮ ಪ್ರಯಾರಿಟಿಗೆ ಅನುಗುಣವಾಗಿಯೇ ಅದನ್ನ ಲಿಸ್ಟನ್ನು ಸಪರೇಟ್ ಆಗಿ ಬಿಡ್ತಾರೆ. ಹಾಗಾದರೆ ಈ ವರ್ಷದ ಮೊದಲ ಮೆರಿಟ್ ಲಿಸ್ಟ್ ಅನ್ನು ಯಾವಾಗ ಪ್ರಕಟಪಡಿಸ್ತಾರೆ? ಈ ವಾರದ ಕೊನೆಯಷ್ಟೊತ್ತಿಗೆ ಈ ವರ್ಷದ ಮೊದಲ ಮೆರಿಟ್ ಲಿಸ್ಟ್ ಪ್ರಕಟಗೊಳ್ಳುವ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ಈಗಾಗಲೇ ಈ ದಾಖಲಾತಿ ಪ್ರಕ್ರಿಯೆಯ ವೇಳಾಪಟ್ಟಿಯಲ್ಲಿ ಹಲವಾರು ಬದಲಾವಣೆಗಳಾಗಿದ್ದಾವೆ. ಸೊ ಅನಿವಾರ್ಯ ಕಾರಣಗಳಿಂದಾಗಿ ಕೆಲವು ಜನ ವೆರಿಫಿಕೇಶನ್ ಮಾಡಿಸ್ಕೊಳ್ಳದೆ ಇರೋದ್ರಿಂದ ಸೊ ಅಲ್ಲಿ ಟೈಮ್ ಟೇಬಲ್ನಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿದೆ. ಹಾಗಾಗಿ 15ನೇ ತಾರೀಕಿಗೆ ಈ ಒಂದು ಪ್ರೊಸೆಸ್ ಕಂಪ್ಲೀಟ್ ಆಗಿದೆ. ವೆರಿಫಿಕೇಶನ್ ಮಾಡಿಸೋದಿರ್ಬೋದು ಅಥವಾ ಎಡಿಟ್ ಮಾಡಿಸುವಂಥದ್ದು ಇರ್ಬೋದು. ಬಟ್ ಈ ವಾರದಲ್ಲಿ 22ನೇ ತಾರೀಕಿನ ಒಳಗಾಗಿ ನಿಮ್ಮ ಮೆರಿಟ್ ಲಿಸ್ಟ್ ಪ್ರಕಟಗೊಳ್ಳುವಂತಹ ಸಾಧ್ಯತೆ ಇದೆ. ಸೊ ಅದು ಆರ್ಟ್ಸ್ ಮತ್ತು ಕಾಮರ್ಸ್ ಆಯಿತು, ಹಾಗೆ ಸೈನ್ಸ್ ಆಯಿತು. 22ನೇ ತಾರೀಕಿನ ಒಳಗಾಗಿ ನಿಮ್ಮ ಮೆರಿಟ್ ಲಿಸ್ಟ್ ಬರುತ್ತೆ. ಅದಾದ್ಮೇಲೆ ಒಂದು ವಾರ ನಿಮಗೆ ಟೈಮ್ ಇರುತ್ತೆ. ಸೊ ಆ ಒಂದು ವಾರದಲ್ಲಿ ನೀವು ಡಯಟಿಗೆ ಹೋಗಿ ಅದೇ ಕಾಲೇಜ್ ಬೇಕು ಅಂತಂದ್ರೆ ಚಲನನ್ನ ತುಂಬಿ ಡಿಡಿಯನ್ನ ಕಟ್ಟಿ ನೀವು ಅಡ್ಮಿಷನ್ ಸ್ಲಿಪ್ ಅನ್ನ ಪಡ್ಕೊಂಡು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಅನ್ನ ತಗೋಬೇಕಾಗಿರುತ್ತೆ. ನಿಮಗೆ ಫಸ್ಟ್ ಮೆರಿಟ್ ಲಿಸ್ಟ್ ನಲ್ಲಿ ಕಾಲೇಜ್ ಸಿಕ್ಕಿದೆ, ಬಟ್ ಆ ಕಾಲೇಜ್ ಬೇಡ ಅಂತಂದ್ರೆ ನೀವು ಮತ್ತೊಂದ್ಸಲ ಅದನ್ನ ಆಪ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಹೇಳಿ ಚೂಸ್ ಮಾಡಿಕೊಂಡು ಅಗೇನ್ ಆಪ್ಷನ್ ಎಂಟ್ರಿಯನ್ನು ಮಾಡಿ ಸೆಕೆಂಡ್ ರೌಂಡ್ಗೂ ಕೂಡ ಕಂಟಿನ್ಯೂ ಆಗೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ಬಟ್ ಆಸ್ ಆಫ್ now ಈ ವಾರದ ಕೊನೆಯಷ್ಟೊತ್ತಿಗೆ ಅಂದ್ರೆ ನವೆಂಬರ್ 22ನೇ ತಾರೀಕಿನಷ್ಟೊತ್ತಿಗೆ ಮೊದಲ ಮೆರಿಟ್ ಲಿಸ್ಟ್ ಪ್ರಕಟಗೊಳ್ಳುವ ಎಲ್ಲ ಸಾಧ್ಯತೆ ಇದೆ ಅನ್ನೋದನ್ನ ಹೇಳ್ತಾ, ಸೊ ಈಗಾಗಲೇ ಗೊತ್ತಿದೆ ನಿಮಗೆ Expected Cut off first merit list ನಲ್ಲಿ 70+ ಇತ್ತು, 75+ ಇತ್ತು ಅಂದ್ರೆ ನಿಮಗೆ ಆರಾಮಾಗಿ ಕಾಲೇಜುಗಳು ಸಿಗ್ತವೆ. ಈ ವರ್ಷ ಕಾಂಪಿಟೇಷನ್ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ 70+ ಇದ್ದವರೆಲ್ಲರನ್ನೂ ಕೂಡ ನಾವು ಫಸ್ಟ್ ಮೆರಿಟ್ ಲಿಸ್ಟ್ ನಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ 70ಕ್ಕಿಂತ ಅಧಿಕ ಇದೆ ಅಂದ್ರೆ ಫಸ್ಟ್ ಮೆರಿಟ್ ಲಿಸ್ಟ್ ನಲ್ಲಿ ನಿಮ್ಮ ಹೆಸರು ಬರುವ ಸಾಧ್ಯತೆ ಇದೆ ಅನ್ನೋದನ್ನ ಹೇಳ್ತಾ, ಹಾಗೆ 22ನೇ ತಾರೀಕಿನ ಒಳಗಾಗಿ ಮೆರಿಟ್ ಲಿಸ್ಟ್ ಪ್ರಕಟಗೊಳ್ಳುವ ಸಾಧ್ಯತೆ ಇದೆ, ಅದು ಕೂಡ ನಿಮ್ಮ ಗಮನದಲ್ಲಿ ಇರಲಿ ಅಂತ ಹೇಳ್ತಾ, ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋ ನೆನಪು ಮಾಡ್ತಿದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.